Head over heels for that someone. Head for the hills for nothing, nothing. Running scared, screaming at the top of my lungs. In my many minds, in my many minds. My heart doesn't always agree, doesn't always agree. What I'm thinking inside, what I'm thinking inside. Think about it, your gut can lie.
Hi hello friends, ನಮಸ್ತೆ. Welcome back to Meenaraj channel. ಇದು ಲಾಸ್ಟ್ ಸ್ಯಾಟರ್ಡೇ ಬ್ಲಾಗ್ ಆಗಿರುತ್ತೆ. ಸೊ ಎಡಿಟ್ ಮಾಡಿ ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ ಟೈಮೇ ಇರಲಿಲ್ಲ. ಇನ್ನು ಆವತ್ತಿನ ವೀಡಿಯೋ ಅವತ್ತು ಅಪ್ಲೋಡ್ ಮಾಡೋದೇ ಆಗೋಗುತ್ತೆ. ಇನ್ನು ಉಳಿದಿರೋಂಥ ಪೆಂಡಿಂಗ್ ವೀಡಿಯೋ ತುಂಬಾ ಇತ್ತು. ಸೊ ಅದನ್ನು ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇನ್ನು ಶನಿವಾರ ಬಂದು ನನ್ನ ಒಂದಷ್ಟು daily ದಿನನಿತ್ಯದ ಕೆಲಸಗಳನ್ನ ಮುಗಿಸ್ಕೊಂಡೆ. ಬಟ್ಟೆ ಒಗೆಯೋದು, ಪಾತ್ರೆ ತೊಳೆಯೋದು ಈ ಥರ ಇರುತ್ತಲ್ವ. ಹಾಗೆ ಒಂದೆರಡು ಹುಡುಗರು ತಿಂದಂಥ ಪಾತ್ರೆ ಇತ್ತು, ಅದನ್ನೆಲ್ಲ ತೊಳ್ಕೊಂಡು ಸಿಂಕೆಲ್ಲ ಕ್ಲೀನ್ ಮಾಡಿಕೊಂಡೆ. ಯಾಕಂದರೆ ಶನಿವಾರ ವಾರ ಇರೋದ್ರಿಂದ ವಾರಕ್ಕೆಲ್ಲ ಕ್ಲೀನ್ ಮಾಡ್ಕೊಂಡು ರೆಡಿ ಮಾಡ್ಕೊಳ್ಬೇಕಿತ್ತು. ಈ ಶನಿವಾರನೂ ತೇಜುಗೆ ಸ್ಕೂಲಿತ್ತು, ಬಟ್ ಅಂಕಿತಂಗೆ ಸ್ಕೂಲ್ ರಜಾ ಆ ಕಾರಣಕ್ಕೆ ಅವಳು ಕೆಳಗಡೆ ಅಮ್ಮನ ಮನೇಲಿ ಆಟ ಆಡ್ತಾ ಇದ್ಲು. ಇನ್ನು ನಾನು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ನಾನು ಸಿಂಕು ಕ್ಲೀನ್ ಮಾಡಾದಮೇಲೆ ಸ್ವಲ್ಪ ಬಿಸಿನೀರು ಉಪ್ಪನ್ನ ಹಾಕ್ಬಿಡ್ತೀನಿ, ಏನಾದರೂ ಬ್ಯಾಕ್ಟೀರಿಯಾ ಇದ್ದರೆ ಹೋಗಲಿ ಅಂತ. ಇನ್ನು ಪೂಜೆ ಸಾಮಾನೆಲ್ಲ ದೇವ್ರ ಮನೆಯಿಂದ ತೆಗೆದಾಗ ನಾನು ಈ ಥರ ಒಂದು ಪೇಪರ್ ಹಾಸಿ ಅಲ್ಲಿ ಪೂಜೆ ಸಾಮಾನೆಲ್ಲ ಇಟ್ಕೊಳ್ತೀನಿ. ಫಸ್ಟಿಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಆದಮೇಲೆ ನಾನು ದೇವ್ರ ಮನೆಗೆ ಸ್ನಾನ ಮಾಡ್ಕೊಂಡು ಹೋಗ್ತೀನಿ. ಲಾಸ್ಟ್ ಒಂದು ವೀಡಿಯೋದಲ್ಲೇ ನಾನು ತೋರಿಸಿದ್ದೆ. ಸೊ ನಾನು ದೇವ್ರ ಮನೇನ ಯಾವ ರೀತಿ ಕ್ಲೀನ್ ಮಾಡ್ಕೊಳ್ತೀನಿ ಅಂತ. ಸೇಮ್ ನಾನು ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋ ರೀತಿಲೇ ಉಪ್ಪು ಅರಿಶಿನ ಹಾಕಿ ಕ್ಲೀನ್ ಮಾಡ್ಕೊಳ್ತೀನಿ. ಹಾಗೆ ಪ್ರತಿ ಶನಿವಾರ ಸಹ ನಾನು ವೀಳ್ಯದೆಲೆ ಹಾರನ ದೇವ್ರಿಗೆ ಅರ್ಪಿಸ್ತೀನಿ. ಒಂದು 8-10 ವರ್ಷದಿಂದಾನು, ಇನ್ನೂ ಜಾಸ್ತಿನೇ ಅಂತ ಅಂದ್ಕೊಳ್ಳಿ. ಸೊ ಒಂದು 11-12 ಇಯರ್ಸಿಂದನೂ ನಾನು ವೀಳ್ಯದೆಲೆ ಹಾರನ ಆಂಜನೇಯ ಸ್ವಾಮಿಗೆ ಪ್ರತಿ ಶನಿವಾರ ಹಾಕ್ಕೊಳ್ತಾ ಬರ್ತೀನಿ. ಇಷ್ಟು ಅಷ್ಟು ಅಂತ ಕ್ವಾಂಟಿಟಿ ಇಲ್ಲ, ನನಗೆ ಎಷ್ಟು 11, 21 ಯಾವ ರೀತಿ ಆಗುತ್ತೋ ಆ ರೀತಿ ಹಾಕ್ತೀನಿ. ನನ್ನ ಶನಿವಾರದ ವಾರದಲ್ಲಿ ತೆಂಗಿನಕಾಯಿ, ಬಾಳೆಹಣ್ಣು ಜೊತೆಗೆ ಏನಾದರೂ ಮೊಸರನ್ನ ಈ ಥರ ನೈವೇದ್ಯನ ಇಟ್ಕೊಂಡು ಪ್ರತಿ ದೇವರ ಸಾಮಾನುಗಳನ್ನು ಶನಿವಾರ ಕ್ಲೀನ್ ಮಾಡಿಕೊಂಡು ತೊಳ್ಕೊಂಡು ದೇವ್ರ ಮನೆ ಒರೆಸ್ಕೊಂಡು ಪೂಜೆ ಮಾಡ್ಕೊಳ್ತೀನಿ. ನಮಗೆ ಶನಿವಾರ ವಾರ ಆಗಿರೋದ್ರಿಂದ. ಹಾಗೆ ನನಗೆ ಶನಿವಾರದ ಪೂಜೆ ಎಲ್ಲ ಮುಗಿಸ್ಕೊಂಡು ಸಂಜೆ ಅವತ್ತಿನ ದಿನ ವುಮೆನ್ಸ್ ಡೇ ಇದ್ದಿದ್ದರಿಂದ ವುಮೆನ್ಸ್ ಡೇ ಪ್ರೋಗ್ರಾಮ್ಗೆ ಹೋಗಬೇಕಾಗಿತ್ತು. ಅಂದರೆ ಗೋಪಾಲಯ್ಯ ಸರು ಹಾಗೆ ಹೇಮಲತಾ ಮೇಡಮ್ ಅವರು ಪ್ರತಿ ವರ್ಷ ನಮಗೆ ವುಮೆನ್ಸ್ ಡೇ ಪ್ರೋಗ್ರಾಮ್ನ ನಡೆಸ್ಕೊಡ್ತಾರೆ. ಒಂದು ಪುಟ್ಟದಾಗಿ ಫಂಕ್ಷನ್ನ ಮಾಡಿ ನಮ್ಮೆಲ್ಲರನ್ನೂ ಇನ್ವೈಟ್ ಮಾಡ್ತಾರೆ. ಸೊ ಪ್ರತಿ ಸತಿ ನಾನು ಡ್ಯಾನ್ಸ್ ಪ್ರೋಗ್ರಾಮಲ್ಲಿ ಭಾಗವಹಿಸ್ತಿದ್ದೆ. ಈ ಸತಿ ನನಗೆ ಕೆಲವೊಂದಷ್ಟು ವರ್ಕ್ ಇದ್ದಿದ್ದರಿಂದ ನಾನು ಜಾಯ್ನ್ ಆಗಿಲ್ಲ ಯಾವ ಪ್ರೋಗ್ರಾಮ್ಗೂ. ಇನ್ನು ಪ್ರೋಗ್ರಾಮ್ ನಡೆಯೋ ದಿನ ಮಾತ್ರ ಹೋಗಿದ್ದೆ. ಆದರೆ ಪ್ರತಿ ವರ್ಷವೂ ಅಷ್ಟೇ ಒಂದೊಂದು ಡ್ರೆಸ್ ಕೋಡ್ ಇರುತ್ತೆ. ಬ್ಲೂ ಕಲರ್ ಇಲ್ಲ ರೆಡ್ ಕಲರ್ ಈ ಥರ ಸ್ಯಾರಿನ ವೇರ್ ಮಾಡಬೇಕು. ಈ ಸತಿ ನಮಗೆ ಪ್ಲಾನ್ ಇದ್ದಿದ್ದು ಸೊ ಬ್ಲೂ ಕಲರ್ ಅಂತ ನಾನು ಸ್ವಲ್ಪ ಪರ್ಪಲ್ ಮಿಕ್ಸ್ ಬ್ಲೂನ ಹಾಕ್ಕೊಂಡಿದ್ದೀನಿ. ಇನ್ನು ಪ್ರೋಗ್ರಾಮ್ ನಡೆಯೋ ಜಾಗದಲ್ಲಂತೂ ತುಂಬ ಜನ ಸೇರಿದ್ರು. ಅಮ್ಮ ನಾನು ಜ್ಯೂಸ್ ಕುಡ್ಕೊಂಡು ಹಾಗೆ ಹೇಮಲತಾ ಮೇಡಮ್ ಜೊತೆ ಹೋಗಿ ಒಂದು ಸೆಲ್ಫಿನ ತೊಗೊಂಡ್ವಿ. ಇನ್ನು ಕೆಲವೊಂದಷ್ಟು ಜನ ಗೆಸ್ಟನ್ನ ಸಹ ಇನ್ವೈಟ್ ಮಾಡಿದರು. ಅಲ್ಲಿ ತುಂಬಾ ಚೆನ್ನಾಗಿ ಪ್ರೋಗ್ರಾಮ್ ನಡೀತು. ಊಟಕ್ಕೂ ಸಹ ಅರೇಂಜ್ ಮಾಡಿದ್ರು.
ಹೊರಗಡೆ ಕೆಲಸ ನೀವು ಮಾಡ್ಬೇಕು. ಅದಕ್ಕೆ ಡಬಲ್ ಶಕ್ತಿ ಯಾರಿಗಿರೋದು? ಪುರುಷರಿಗಲ್ಲ, ಮಹಿಳೆಯರಿಗೆ ಇರೋದು. ಅದಕ್ಕಾಗಿ ಇವತ್ತು ಮಹಿಳೆಯರು ಏನೇ ಕೆಲಸ ಮಾಡಿದ್ರು ಅತ್ಯಂತ ಪ್ರೀತಿಯಿಂದ, ತಾಳ್ಮೆಯಿಂದ, ನನ್ನ ಸಂಸಾರ, ನನ್ನ ಮಕ್ಕಳು, ನನ್ನ ಪತಿ, ನನ್ನ ತಂದೆ ತಾಯಿ, ನನ್ನ ಅತ್ತೆ ಮಾವ ಅನ್ನುವಂತ ಕಾಳಜಿಯಿಂದ ಮಾಡ್ತಾರೆ. ಆ ತಾಳ್ಮೆ, ಆ ಸಂಕಲ್ಪ ಶಕ್ತಿ, ಆ ಇಚ್ಛಾಶಕ್ತಿ, ಆ ಪ್ರೀತಿ ಇವತ್ತು ಮಹಿಳೆಯರ ಎದುರಿದೆ. ಅದಕ್ಕಾಗಿ ಮಹಿಳೆಯರು ಬರುವಂತ ದಿನದಲ್ಲಿ ದೇಶ ನಡೆಸುವಂತ ಮಹಿಳೆಯರಾಗಬೇಕು. ಈಗಾಗಲೇ ಪ್ರಸ್ತಾಪ ಆಯ್ತು, 33% ರಿಸರ್ವೇಶನ್ ಆಗಿದೆ. ಕಾರ್ಪೊರೇಷನ್ ಅಲ್ಲಿ 50% ಇದೆ, ಗ್ರಾಮ ಪಂಚಾಯತಿಯಲ್ಲಿ 50% ಇದೆ, ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ 50% ಇದೆ. 29ರ ನಂತರ ಮಹಿಳಾ MLAಗಳನ್ನು ವಿಧಾನಸೌಧದಲ್ಲಿ ನಾವು 70-80 ಜನರನ್ನು.
ಬಹುಶಃ ಅವ್ರಿಗೆ ಒಂದು 3 ವರ್ಷದಲ್ಲಿ ತರಬೇತಿಯನ್ನು ಕೊಟ್ಟು ನಮ್ಮ ಕ್ಷೇತ್ರದಿಂದ ಪ್ರತಿ ವರ್ಷ ಒಂದು 4 ಜನ 5 ಜನ IAS ಇರ್ಬೋದು, IPS ಇರ್ಬೋದು, IRS ಇರ್ಬೋದು, ಆ ಸೆಲೆಕ್ಟ್ ಆಗೋದಕ್ಕೆ ನಾನು, ನನ್ನ ಕುಟುಂಬ, ನನ್ನ ಜೊತೆಲಿರ್ತಕ್ಕಂಥ ಎಲ್ಲ ಮುಖಂಡರುಗಳು ನಿಮ್ಮ ಜೊತೆಲಿರ್ತಕ್ಕಂಥ ಇರ್ತೇವೆ ಅಂತಕ್ಕಂಥ ಮಾತನ್ನು ಹೇಳ್ತೇವೆ. ನಮಗೆ ಎಷ್ಟೇ ಆಸ್ತಿ ಇರಲಿ ಯಾವುದೂ ಉಳಿಯೋದಿಲ್ಲ. ನಮ್ಮ ಮಕ್ಕಳಿಗೆ ಶಿಕ್ಷಣವನ್ನು ಕೊಡ್ತಕ್ಕಂಥ ವ್ಯವಸ್ಥೆಯಲ್ಲಿ ಇವತ್ತು ಸರ್ಕಾರಿ ಶಾಲೆಗಳನ್ನು ಮಾಡಿದ್ದೇವೆ. ಅದ್ರ ಜೊತೆಗೆ ನನಗೆ ಯೋಚನೆ ಬಂದಿರತಕ್ಕಂಥದ್ದು, ನನ್ನ ಜೀವಿತ ಅವಧಿನಲ್ಲಿ ಈ ಕ್ಷೇತ್ರದಲ್ಲಿ ಒಂದು 40-50 ಜನ IAS, IPS officer ಮಾಡಬೇಕು ಅಂತಕ್ಕಂಥ ನಮ್ಮ ಗುರಿ ಏನಿದೆ ಅದು ನಿಮ್ಮ ಕುಟುಂಬದ ಮಕ್ಕಳಿಗೆ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೀಲಿ. ವೃಷಭಾವತಿ ನಗರದ ಮಹಿಳೆಯರು ತಾವೆಲ್ಲ ತಯಾರಾಗಿ ವೇದಿಕೆ ಮೇಲೆ ಬರಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಈ ಕಾರ್ಯಕ್ರಮ ಯಶಸ್ವಿ ಆಗೋದಕ್ಕೆ ದುಡಿದಂತ ಎಲ್ಲ ನಮ್ಮ ಮುಖಂಡರುಗಳಿಗೂ, ಮಹಿಳಾ ಮುಖಂಡರುಗಳಿಗೂ ನಾನು ನಿಮ್ಮೆಲ್ಲರ ಪರವಾಗಿ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸಿ ನಾನು ಮಾತು ಮುಗಿಸ್ತೇನೆ. ಅದು ನಮಸ್ಕಾರ. ಭಾರತ್ ಮಾತಾ ಕಿ ಜೈ. ಶ್ರೀರಾಮ್ ಜೈ ಶ್ರೀರಾಮ್.
ನಡೆಸುವಂತಹ ಪರೀಕ್ಷೆಗಳು, ಈ ಎಲ್ಲ ಕನಸುಗಳು ಕೂಡ ಸಾಕಾರಗೊಳ್ಳಿ ಅನ್ನುವಂತಹ ಒಂದು ನಮ್ಮ ಅಭಿಮಾನದ ಮೆಚ್ಚುಗೆಯ ನುಡಿಗಳು ಇದೀಗ ಸರ್. ತಮ್ಮ ಅಭಿಮಾನದ ನುಡಿಗಳಿಗಾಗಿ ಮತ್ತೊಮ್ಮೆ ಧನ್ಯವಾದಗಳು.
ಗೋಪಾಲಯ್ಯ ಸರು ಹಾಗೆ ಶೋಭಾ ಕರಂದ್ಲಾಜೆ ಅವರು ತುಂಬ ಚೆನ್ನಾಗಿ ಕೆಲವೊಂದಷ್ಟು ಮಾಹಿತಿಗಳನ್ನ ನಮಗೆ ಕೊಟ್ಟರು. ಹಾಗೆ ಕೆಲವೊಂದಷ್ಟು ಡ್ಯಾನ್ಸ್ ಪ್ರೋಗ್ರಾಮ್ ಸಹ ಇತ್ತು. ನಾನು ಆಗಲೇ ಹೇಳಿದ ಹಾಗೆ ಪ್ರತಿ ವರ್ಷ ನಾನು ಡ್ಯಾನ್ಸ್ ಪ್ರೋಗ್ರಾಮಲ್ಲಿ ಭಾಗವಹಿಸ್ತಿದ್ದೆ. ಬಟ್ ಈ ಸತಿ ಆಗಲಿಲ್ಲ. ಸೊ ರಿಲೇಟಿವ್ಸ್ದು ಮದುವೆ ಇತ್ತು, ಜೊತೆಗೆ ನಂದೊಂದಷ್ಟು ಕೆಲಸಗಳಿತ್ತು, ಎಲ್ಲನೂ ಬ್ಯಾಲೆನ್ಸ್ ಮಾಡೋಕ್ಕಾಗಲ್ಲ, ಪ್ರಾಕ್ಟೀಸ್ಗೆ ಹೋಗೋಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ಹೋಗಿರಲಿಲ್ಲ. ಮಿಸ್ ಮಾಡಿಕೊಂಡೆ ಅನ್ನೋ ಫೀಲ್ ಅಂತೂ ಇತ್ತು. ಇನ್ನು ಶೋಭಾ ಮೇಡಮ್ ಅಂತೂ ಯಾವ ರೀತಿ ಹೆಣ್ಮಕ್ಳು ಮನೇಲಿ ಹಾಗೆ ಹೊರಗಡೆ ಕಷ್ಟಪಟ್ಟು ಕೆಲಸ ಮಾಡ್ತಾರೆ, ಯಾವ ರೀತಿ ಧೈರ್ಯವಾಗಿ ನಿಂತ್ಕೊಂಡು ಮನೇನ ನಿಭಾಯಿಸ್ತಾರೆ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿ ಸಹ ಕೊಟ್ಟರು.
ಇನ್ನು 2 ಮಿನಿಟ್ಸ್ ವಿಡಿಯೋದಲ್ಲಿ ಗೋಪಾಲಯ್ಯ ಸರು ಹಾಗೆ ಶೋಭಾ ಮೇಡಮು ಮಾತಾಡಿರೋ ವಿಡಿಯೋನ ಹಾಗೆ ಯಾಕೆ ಹಾಕಿದ್ದೀನಿ ಅಂತ ಹೇಳೋದಾದರೆ, ನಾನು ಹೇಳೋದಕ್ಕಿಂತ ಅವ್ರ ವಾಯ್ಸಲ್ಲೇ ಕೇಳೋದ್ರಿಂದ ಒಂದಷ್ಟು ಜನಕ್ಕೆ ಇದರಿಂದ ಉಪಯೋಗ ಆಗ್ಬೋದು ಅನ್ನೋ ಕಾರಣಕ್ಕೆ. ಹಾಗೆ ನಾವು ಫಂಕ್ಷನ್ ಎಲ್ಲ ನೋಡಿಕೊಂಡು ಒಂದಾದ್ಮೇಲೆ ಒಂದು ಡ್ಯಾನ್ಸು ತುಂಬಾ ಚೆನ್ನಾಗಿತ್ತು. ಸೊ ಬರೋಕ್ಕೆ ಮನಸ್ಸೇ ಆಗ್ತಿರ್ಲಿಲ್ಲ. ಎಲ್ಲ ಡ್ಯಾನ್ಸ್ಗಳನ್ನೂ ನೋಡಿಕೊಂಡು ನಾವು ಎಂಜಾಯ್ ಮಾಡ್ತಾ ಅಲ್ಲೇ ಊಟಕ್ಕೂ ಸಹ ಅರೇಂಜ್ ಮಾಡಿದರು. ಊಟ ಮಾಡ್ಕೊಂಡು ಮನೆಗೆ ರೀಚ್ ಆಗೋಷ್ಟೊತ್ತಿಗೆ ಒಂದು 10 ಓ ಕ್ಲಾಕ್ ಆಗಿತ್ತು. Thank you friends, you the next vlog. ಎಲ್ಲ ವೀಡಿಯೋಗೂ ಸಪೋರ್ಟ್ ಮಾಡಿ.